mana maga photo ಅದು ಒಳಗಾ ತಾಶಿ ಬಡ್ಕುವಾ ಇಕ್ಕಳ ಆ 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 இடே பிள்ளை பதவியாலும் எம்ஐக்கு எம்எல்ஏ எம்இஓரு மன எம்எஸ்ஆர் காண போய் கலெக்டர் எவ்வளோ பிள்ளை அது ಎರಕ್ಕೆ ಪ್ರತ್ಯೇಕ ಧನ್ಯವಾದ ಬಟ್ ವರ್ಷ